ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ Appu fan Smita kitchen ಸ್ವಾಗತ. ಇವತ್ತು ನಾನು ಮಾಡಲಿಕ್ಕೆ ಹೊರಟಿರೋದು ಬೆಣ್ಣೆ ಬಿಸ್ಕೆಟ್. ಬನ್ನಿ ಫ್ರೆಂಡ್ಸ್ ನೋಡೋಣ. ಕುಕ್ಕರಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ನಾವು ಈಗ ಗ್ಯಾಸ್ಕೆಟ್ ಮತ್ತು ವಿಸಿಲನ್ನು ತೆಗೆದಿಟ್ಕೊಂಡ್ಬಿಡಬೇಕು. ನಾವು ಈ ಕುಕ್ಕರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ಬನ್ನಿ. ಫಸ್ಟು ನಾವು ಕುಕ್ಕರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಪೂರ್ತಿಯಾಗಿ ಹರಡ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಅದನ್ನು ಇಟ್ಕೊಳ್ಬೇಕು. ಇದು ಫ್ರೀ ಹೀಟ್ ಮಾಡ್ಕೊಳ್ಳೋದು ಫಸ್ಟು. ಇದಕ್ಕೆ ನಾವು ಹೀಟ್ ಮಾಡಿಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಸಣ್ಣ ಉರಿಯಲ್ಲಿ ಇಟ್ಕೊಳ್ಬೇಕು. ಇದಕ್ಕೆ ನಾವು ಒಂದು ನೀವು ಸ್ಟ್ಯಾಂಡ್ ಸಹ ಇಟ್ಕೊಳ್ಬೋದು, ಇಲ್ಲ ಪ್ಲೇಟನ್ನು ಸಹ ಇಟ್ಕೊಳ್ಬೋದು. ನಾನು ಇಲ್ಲಿ ಪ್ಲೇಟನ್ನು ಇಟ್ಕೊಂಡಿದ್ದೇನೆ. ಅದನ್ನು ಹಾಗೆ ಸಣ್ಣ ಉರಿಯಲ್ಲಿ ಫ್ರೀ ಹೀಟ್ ಆಗಲಿಕ್ಕೆ ಇಟ್ಕೊಂಡ್ಬಿಡಬೇಕು. ಹಾಗೆ ನಾವು ಈಗ ಬೆಣ್ಣೆ ಬಿಸ್ಕೆಟ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೈದಾ, ಸಕ್ಕರೆ ಪುಡಿ, ಹಾಗೆ ಬೆಣ್ಣೆ. ಇದಕ್ಕೆ ನಾವು ಒಂದು ಅರ್ಧರಿಂದ ಮುಕ್ಕಾಲು ಕಪ್ ಆಗುವಷ್ಟು ಬೆಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಕ್ಕರೆಯನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿಟ್ಟಿರುವಂತಹ ಒಂದು ಕಪ್ ಸಕ್ಕರೆಯನ್ನು ಹಾಕ್ಕೊಳ್ಳೋಣ. ನಾವು ಇಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಣ್ಣೆ ಹಾಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಇದು ಉಂಡುಂಡೆ ಸಕ್ಕರೆ ಉಂಡೆ ಇರುತ್ತಲ್ಲ, ಅದನ್ನು ಅದನ್ನೆಲ್ಲ ನಾವು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಉಂಡುಂಡೆ ಇರಬಾರ್ದು ನೋಡಿ. ಹಾಗೆ ನಾನಿಲ್ಲಿ ಎರಡು ಕಪ್ ಮೈದಾ ಹಿಟ್ಟನ್ನು ಹಾಕೊಳ್ತಾ ಇದ್ದೇನೆ. ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಣ್ಣೆ, ಒಂದು ಕಪ್ ಆಗುವಷ್ಟು ಸಕ್ಕರೆ, ಹಾಗೆ ಒಂದು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ನಾನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ಅದು ಹದವಾಗಿ ಬಂದಿದೆ. ಹಾಗೆ ಒಂದು ಪ್ಲೇಟಿಗೆ ನೀವು ತುಪ್ಪವನ್ನು ಹಾಕ್ಕೊಂಡು ಪೂರ್ತಿಯಾಗಿ ಸವರ್ಕೊಂಡ್ಬಿಡಿ. ಹಾಗೆ ಒಂದು ಲಿಂಬೆಹಣ್ಣದ ಆಕಾರ ಆಗುವಷ್ಟು ದೊಡ್ಡದಾಗುವಷ್ಟು ಹಿಟ್ಟನ್ನು ತೆಗೆದುಕೊಂಡು ಉಂಡೆಯನ್ನು ಮಾಡಿಕೊಂಡು ಸ್ವಲ್ಪ ಅಷ್ಟೇ ಅದನ್ನು ಫ್ಲ್ಯಾಟ್ ಮಾಡಿ ಹಾಗೆ ನಾವು ಪ್ಲೇಟಲ್ಲಿ ಇಟ್ಕೊಂಡ್ಬಿಡೋಣ ನೋಡಿ. ಹಾಗೆ ಪ್ಲೇಟಲ್ಲಿ ಇಟ್ಕೊಂಡ್ಬಿಡೋಣ ನೋಡಿ. ನೀವು ತುಪ್ಪದಲ್ಲಿ ಸಹ ಬೇಕಾದರೂ ಮಾಡ್ಕೊಳ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ತುಪ್ಪದಲ್ಲಿಯೂ ಸೇಮ್ ಟೇಸ್ಟ್ ಹಾಗೂ ಬೆಣ್ಣೆಯಲ್ಲಿಯೂ ಸಹ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಇರ್ಬೋದು, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ಫ್ರೆಂಡ್ಸ್. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಇದನ್ನು ನಾನು ಹೀಟ್ ಮಾಡ್ಕೊಂಡಿರುವಂಥ ಕುಕ್ಕರಲ್ಲಿ ಹಾಕಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೇನೆ. ನಾನು ಕುಕ್ಕರನ್ನು ಪೂರ್ತಿಯಾಗಿ ಹೀಟ್ ಸಣ್ಣ ಬೆಂಕಿ ಉರಿಯಲ್ಲಿ ಹೀಟ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಇಟ್ಟು ಬೇಯಿಸ್ಲಿಕ್ಕೆ ಇಡ್ತೇನೆ ಫ್ರೆಂಡ್ಸ್. ಇದು ಸಣ್ಣ ಉರಿಯಲ್ಲಿ ಬೇಯಬೇಕು. ನೀವು ಹದಿನೈದು ನಿಮಿಷದ ಕಾಲ ಉರಿಸಿ ಬೆಂದ ನಂತರ ನೀವು ಒಂದು ಸರಿ ತೆಗೆದು ನೋಡಿ, ಮತ್ತೆ ಬೇಯಬೇಕು ಅಂತ ಹೇಳಿದರೆ ತೆಗೆದು ಮತ್ತೆ ಒಂದು ಐದು ನಿಮಿಷ ಬೇಯಿಸಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಬೆಣ್ಣೆ ಬಿಸ್ಕಿಟು. ನೀವು ಸಹ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ನನ್ನ ಬಿಸ್ಕಿಟು ನೋಡಿ. Thank you, thank you for the watching.